ಮತ್ತು ವಿಶೇಷವಾಗಿ ಯಲಹಂಕ ಕ್ಷೇತ್ರ, ಎರಡು ಕ್ಷೇತ್ರಗಳ ಗಾತ್ರ ಇರ್ತಕ್ಕಂಥ ಕ್ಷೇತ್ರ, ನಾಲ್ಕೂವರೆ ಲಕ್ಷ ಮತದಾರರಿದ್ದಂಥ ಕ್ಷೇತ್ರದಲ್ಲಿ ಸುಮಾರು ಎಂಬತ್ತ್ಮೂರು ಸಾವಿರ ಮತಗಳು, ಶಾಸಕರು ಆಯ್ಕೆಯಾದಾಗ ಕೂಡ ಅವ್ರಿಗೆ ಐವತ್ತ್ಮೂರು ಸಾವಿರದ ಮತಗಳು ಹೆಚ್ಚಿಗೆ ಬಂದಿದ್ವು. ಅದಕ್ಕೂ ಮೀರಿ ನನಗೆ ಇವತ್ತು ಎಂಬತ್ತ್ಮೂರು ಸಾವಿರ ಮತಗಳು ಹೆಚ್ಚಿಗೆ ಇವತ್ತು ಕೊಟ್ಟಿದ್ದಾರೆ ಅಂದರೆ ಅವರ ಪ್ರೀತಿ, ಅವರ ವಿಶ್ವಾಸಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಶಾಸಕರು ಮತ್ತು ಅಲ್ಲಿನ ನಮ್ಮ ಎರಡೂ ಪಕ್ಷದ ಸ್ಥಳೀಯ ಮುಖಂಡರುಗಳ ಜೊತೆ ಸೇರ್ಕೊಂಡು ವಿಶೇಷ ಯೋಜನೆಗಳನ್ನು ನಮ್ಮ ಕೇಂದ್ರ ಸರ್ಕಾರದಿಂದ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಮತ್ತು ಅನಿರೀಕ್ಷಿತವಾಗಿ ಮತ್ತೊಂದು ಕ್ಷೇತ್ರ ಅಂದರೆ ನೆಲಮಂಗಲ. ನಾನು ಇಷ್ಟು ದೊಡ್ಡ ಒಂದು ಅಂತರ ಅವ್ರು ಕೊಡ್ತಾರೆ, ದೊಡ್ಡ ಒಂದು ಮತಗಳು ತಂದು ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ನಮ್ಮ ಮುಖಂಡರುಗಳು, ಮಾಜಿ ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ನ ಸದಸ್ಯರು, ನಮ್ಮ ಮಂಡಲ ಅಧ್ಯಕ್ಷರುಗಳು ಪದೇ ಪದೇ ನನಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ರು, ಅಣ್ಣ ನಾನು ಇಪ್ಪತ್ತೈದು ಸಾವಿರ ಓಟು ಹೆಚ್ಚಿಗೆ ಕೊಡದೇ ಇದ್ದರೆ ನಾನು ಮುಖನೇ ತೋರಿಸಲ್ಲ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ಇವತ್ತು ಅವ್ರು ಮೂವತ್ತ್ಮೂರು ಸಾವಿರ ಒಂದೇ ಕ್ಷೇತ್ರದಲ್ಲಿ, ಅಲ್ಲಿ ಕೂಡ ಕಳೆದ ಸಲ ಕಾಂಗ್ರೆಸ್ನ ಶಾಸಕರು ಗೆದ್ದಿದ್ದಾರೆ. ಈ ಕ್ಷೇತ್ರ ಆರು ಆರು ಕ್ಷೇತ್ರ ಕಾಂಗ್ರೆಸ್ನ ಎಮ್ ಎಲ್ ಎಗಳಿದ್ದಾರೆ. ಎಂಟು ಕ್ಷೇತ್ರದಲ್ಲಿ ಆರು ಕ್ಷೇತ್ರಗಳು ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇತಿಹಾಸದಲ್ಲಿ ಒಮ್ಮೆ ಒಮ್ಮೆ ಬಿ ಜೆ ಪಿಯ ಸಂಸದರು ಆಗಿದ್ದರು. ಹಾಗಾಗಿ ಅವರು ಕಾಂಗ್ರೆಸ್ಸಿಗೆ ಹೋದರೂ ಕೂಡ, ಅವ್ರ ಮಗ ಕಾಂಗ್ರೆಸ್ಸಿಗೆ ಹೋಗಿ ಎಮ್ ಎಲ್ ಎ ಆದರೂ ಕೂಡ ನಾವು ಈ ಪಕ್ಷವನ್ನು, ಈ ಸ್ಥಾನವನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅದಕ್ಕೆ ನನ್ನ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.